ತುಮಕೂರು ಜಿಲ್ಲೆಯ ತಿಪಟೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಹಾಲ್ಕುರಿಕೆ ರಸ್ತೆಯಿಂದ ರಾಷ್ಟ್ರೀಯ ಹೆದ್ದಾರಿ 206ರ ಚತುಷ್ಪಥ ರಸ್ತೆಗೆ ಸಂಪರ್ಕಿಸುವ 2 ಕಿಲೋಮೀಟರ್ ಉದ್ದದ ಚತುಷ್ಪಥ ನಗರ ಸಂಪರ್ಕ ರಸ್ತೆ ನಿರ್ಮಾಣ ಕಾಮಗಾರಿಗೆ ತಿಪಟೂರು ಶಾಸಕ ಕೆ ಷಡಾಕ್ಷರಿ ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿ ಶಾಸಕ ಕೆ ಷಡಾಕ್ಷರಿ ಅವರು, ಸರ್ಕಾರ ಎಸ್ಎಸ್ಟಿಪಿ ಯೋಜನೆ ಅಡಿ 20 ಕೋಟಿ ವೆಚ್ಚದಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣ ಕಾಮಗಾರಿಗೆ ಅನುದಾನ ಮಂಜೂರಾಗಿದ್ದು, ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಹಾಲ್ಕುರಿಕೆ ರಸ್ತೆ ಮೂಲಕ ರಾಷ್ಟ್ರೀಯ ಹೆದ್ದಾರಿ 206ಕ್ಕೆ ಸಂಪರ್ಕ ಕಲ್ಪಿಸುವ ಸುಮಾರು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರ ಸಂಪರ್ಕ ಚತುಷ್ಪಥ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಲಾಗಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿ ಪ್ರಾರಂಭಿಸಲಾಗುವುದು. ಹಾಲ್ಕುರಿಕೆ ರಸ್ತೆ ರಾಜ್ಯ ಹೆದ್ದಾರಿಯಾಗಿರುವ ಕಾರಣ ರಾಜ್ಯ ಹೆದ್ದಾರಿಯ ನಿಯಮಗಳಂತೆ ಕಾಮಗಾರಿ ನಡೆಸಲಾಗುತ್ತಿದೆ. ಹಾಲ್ಕುರಿಕೆ ರಸ್ತೆಯು ನಗರದಿಂದ ಹೆದ್ದಾರಿಗೆ ಸಂಪರ್ಕಿಸುವ ರಸ್ತೆಯಾಗಿರುವ ಕಾರಣ ಅಪಘಾತಗಳು ಹೆಚ್ಚಾದ ಹಿನ್ನೆಲೆ ರಸ್ತೆ ಅಗಲೀಕರಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ತಿಪಟೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರದ ವತಿಯಿಂದ HSTP ಯೋಜನೆಯಲ್ಲಿ ಸುಮಾರು 20 ಲಕ್ಷ ರೂಪಾಯಿಗಳ ಯೋಜನೆ, ಸಾರಿ, ಕೋಟಿಗಳ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಮೊದಲನೇದಾಗಿ ಕೋಡಿ ಸರ್ಕಲ್ನಿಂದ ನಮ್ಮ IB ಸರ್ಕಲ್ನಿಂದ ನಮ್ಮ ಚಾನಲ್ ಬರ್ತದಲ್ಲ ಅಲ್ಲಿವರೆಗೂ, ಬಹುಶಃ ಅಲ್ಲಿವರೆಗೂ ಹೋಗ್ತದೆ. ಇದನ್ನ 4 ವೇ ಮಾಡ್ತಾ ಇದ್ದೀವಿ. ಜನಸಂದಣಿ ಜಾಸ್ತಿ ಇರೋದ್ರಿಂದ, ವಾಹನಗಳ ಸಂದಣಿ ಮತ್ತೆ ಇಲ್ಲಿ ಅಪಘಾತಗಳು ಜಾಸ್ತಿ ಆಗೋದ್ರಿಂದ ಇದನ್ನ 4 ವೇ ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ನನ್ನ ಎಲ್ಲ ನಗರದ ನಾಗರಿಕರು ಮತ್ತೆ ನಗರಸಭೆ ಮುಖ್ಯಸ್ಥರು, ಅಧ್ಯಕ್ಷರು, ಸದಸ್ಯರುಗಳನ್ನೆಲ್ಲ ಕರೆಸಿ ಇವತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ದೀನಿ. ಈ ಯೋಜನೆ ಚೆನ್ನಾಗಿ ಆಗ್ಬೇಕು. ಇದ್ರ ಮುಖಾಂತರ ಇಲ್ಲಿ ಓಡಾಡ್ತಕ್ಕಂಥ ವಾಹನಗಳಿರ್ಬೋದು, ಜನರಿಗಿರ್ಬೋದು, ಯಾವುದೇ ಅನಾನುಕೂಲ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಅಧಿಕಾರಿಗಳು ಕೊಟ್ಟಿದ್ದೇನೆ. ಆ ರೀತಿ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಚಾಲನೆ ನೀಡಿದ್ದೇನೆ. ಇದನ್ನ ನಗರದ ನಾಗರಿಕರು ಎಲ್ಲರೂ ಇದನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡು. ಕಿಲೋಮೀಟರ್
ಅಣ್ಣ, ಈಗ ಎಷ್ಟು ಅಡಿ ಬರುತ್ತೆ ಅಣ್ಣ ರೋಡ್ ಇದು ಅಗಲ?
4 ವೇ
ಎಷ್ಟು ಮೀಟ್ರು?
10 ಮೀಟ್ರು ಸೆಂಟ್ರಲ್ ಇಂದ ಅಲ್ಲಲ್ಲ, ಓವರ್ ಆಲ್ 10 ಆಯ್ತು,
ಸ್ಟಾರ್ಟಿಂಗ್ ರೀಚು 14 ಮೀಟರ್ 10 metre through out carry ಆಗುತ್ತೆ.
14. ಮುಂದಕ್ಕೆ ಇದೇನ್ ಕಟ್ತೀಯ, ಅದ ಕಟ್ತೀಯ, ಅದು ಮಾಡ್ತೀಯಲ್ಲ, ಅದು ಎಷ್ಟು ಮೀಟ್ರು?
ಮಧ್ಯೆ ಡಿವೈಡರ್ ಬರುತ್ತಾ?
ಮೀಡಿಯನ್ ಇಲ್ಲಿ ಮಾತ್ರ ಇರುತ್ತೆ, ಟೌನ್ ಲಿಮಿಟ್ ಮಾತ್ರ 120 ಮೀಟರ್ ಮಾತ್ರ ಏನಿದೆ ಅದು ಹಾಗೆ ಹಾಗೆ ಇರುತ್ತೆ.
ಮೀಡಿಯನ್
ಮಿಕ್ಕಿದ್ದು ಹಾಗೆ
ಆಯ್ತು.
ಓನ್ಲಿ ಮಿಡಲ್ ಮೀಡಿಯನ್ ಆಗುತ್ತೆ.
ಡಿವೈಡರ್ ಬರುತ್ತೆ ಸರ್?
ಇಲ್ಲಿ ಮಾತ್ರ.
ಎಲ್ಲಿವರೆಗೂ?
120 ಮೀಟರ್ವರೆಗೂ ಮಾತ್ರ ಡಿವೈಡರ್ ಇರುತ್ತೆ, ಮುಂದೆ ಮಾರ್ಕಿಂಗ್ ಇರುತ್ತೆ.
ಇಲ್ಲಿಂದ 120 ಮೀಟ್ರು. ಈಗ ಮಧ್ಯ ಇವೆಲ್ಲ ಮಧ್ಯೆ ಎಲ್ಲ ಇವು ಬರ್ತಾವಲ್ಲ, ದೇವಸ್ಥಾನ ಅವೆಲ್ಲ ರೋಡಿಗೆ ಬರ್ತಾವಲ್ಲ ಅವೆಲ್ಲ.
ಅಲ್ಲ, ಅದು ಆಮೇಲೆ. ಈಗ ಕಾರ್ಯಕ್ರಮ ಚಾಲನೆ ನೀಡಿದ್ದೀವಿ. ಅದೇನ್ ಬರುತ್ತೆ ಅದೆಲ್ಲ ಅಳತೆ ಮಾಡಿ, ಕಾನೂನು ಅನುಸರಿಸಿ, ಕಾನೂನುಬದ್ಧವಾಗಿ ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡ್ತಕ್ಕಂಥದ್ದು ಕೆಲಸ ನಮ್ಮ ಅಧಿಕಾರಿಗಳದ್ದು.
ಕಾನೂನು
ಅಲ್ಲ ಸರ್, ಈಗ ಈ ರೋಡಲ್ಲಿ ಮರ.